Hi friends, welcome to my channel housewife Usha. ಮಾರಮ್ಮನ ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಬ್ರಾಹ್ಮಣ ಅಂತ ಒಬ್ಬ ಇರ್ತಾರೆ ಫ್ರೆಂಡ್. ಆ ಬ್ರಾಹ್ಮಣ ಮನೆಯಲ್ಲಿ ಒಬ್ಬ ಸುಂದರಿ ಮಗಳಿರ್ತಾಳೆ. ಆ ಬ್ರಾಹ್ಮಣನಿಗೆ ಒಬ್ಬ ಮಗಳಿದ್ದಾಗ ಹಸು, ದನ, ಕುರಿ, ಮೇಕೆ ಎಲ್ಲ ಮೇಯಿಸ್ತಾ ಇರ್ತಾರೆ ಅವರು. ಹಸು, ದನ, ಕುರಿ ಮೇಯಿಸೋದಕ್ಕೆ ಒಬ್ಬ ಮಾದಿಗರ ಹುಡುಗನನ್ನು ಇಟ್ಕೊಂಡಿರ್ತಾರೆ. ಆ ಮಾದಿಗರ ಹುಡುಗನನ್ನು ಇಟ್ಕೊಂಡಿದ್ದಾಗ ಅವ್ರ ಮನೇಲಿ ಕೆಲಸ ಮಾಡಿಕೊಂಡು ಆ ಹುಡುಗ ಇರ್ತಾನೆ. ಆಗ ಬ್ರಾಹ್ಮಣನ ಮಗಳು ಸಾರಿಸೋದು, ಗುಡಿಸೋದು, ಆ ರಂಗೋಲಿ ಹಾಕೋದು, ಪೂಜೆಗಳು ಮಾಡೋದು ಇದೆಲ್ಲ ನೋಡ್ತಾನೆ. ಮತ್ತು ನೋಡಿಬಿಟ್ಟು ಆ ಬಾಯಲ್ಲಿ ನೀರು ಸೇರ್ತಾ ಇರ್ತಾಳೆ. ಕೈ ತೊಳೆದು ಕೈ ತೊಳೆದು ಮುಟ್ಕೋಬೇಕು, ಆ ಥರ ಇದ್ದಾಳೆ ಈ ಹೆಣ್ಣು. ಈ ಹೆಣ್ಣನ್ನು ಹೇಗಾದರೂ ಮಾಡಿ ನಾನು ಮದುವೆ ಮಾಡಿಕೊಳ್ಳೇಬೇಕು ಅಂತೇಳಿ ಆಸೆ ಪಡ್ತಾನೆ. ಆಗ ಆಸೆ ಪಟ್ಟಾಗ ಆ ಮಾದಿಗರ ಹುಡುಗ ಮೇಕೆ ದನ ಎಲ್ಲ ಹಿಡ್ಕೊಂಡೋಗಿ ಮೇಯಿಸ್ಕೊಂಡು ಬರ್ತಾನೆ. ಮೇಯಿಸ್ಕೊಂಡು ಬಂದಾಗ ನನಗೆ ಪಕ್ಕದೂರಲ್ಲಿ ಏನೋ ಕೆಲಸ ಇದೆ, ಹೋಗ್ತೀನಿ, ನಾನು ಇನ್ಮೇಲೆ ಕೆಲ್ಸಕ್ಕೆ ಬರಲ್ಲ ಅಂತೇಳ್ಬಿಟ್ಟು ಹೊರಟೋಗ್ತಾನೆ. ಹಾಗೆ ಹೊರಟೋದಾಗ ಹೋಗಿ ಅಲ್ಲಿ ಬ್ರಾಹ್ಮಣರು ಏನೇನು ಮಾಡ್ತಾರೋ ಅದನ್ನೆಲ್ಲ ಒಬ್ಬ ಪಂಡಿತನ ಹತ್ರ ಎಲ್ಲ ಕೇಳಿ ತಿಳ್ಕೊಂಡು ಎಲ್ಲ ಕಲ್ತ್ಕೊಬರ್ತಾನೆ. ಕಲ್ತ್ಕೊಂಡು ಬರ್ತಾನೆ. ಪೂಜೆಗಳು ಮಾಡೋದು ಹೇಗೆ, ಬುಕ್ ಓದೋದು ಹೇಗೆ, ಜ್ಞಾನ ಮಾಡೋದು ಹೇಗೆ ಅಂತೆಲ್ಲ ತಿಳ್ಕೊಂಡು ಬರ್ತಾನೆ. ಆಗ ಬಂದಾಗ ಯಾರೋ ದೊಡ್ಡ ಪಂಡಿತರು ಬಂದಿದ್ದಾರೆ ನಮ್ಮೂರಿಗೆ ಅಂತೇಳ್ಬಿಟ್ಟು ಜನಗಳೆಲ್ಲ ಅಂದ್ಕೊತಾ ಇರ್ತಾರೆ. ಆಗ ಬ್ರಾಹ್ಮಣನ ಮನೆಗೆ ಬಂದು ಜಗಲಿ ಮೇಲೆ ಕುತ್ಕೊತಾನೆ. ಕುತ್ಕೊಂಡಾಗ ಯಾರಪ್ಪ ನೀನು ಅಂತ ಕೇಳ್ತಾನೆ. ನಿಮ್ಮನ್ನೇ ನೋಡೋಕ್ಕೆ ಬಂದೆ ಸ್ವಾಮಿ ಅಂತ ಹೇಳ್ತಾನೆ. ಆಗ ನಿಮ್ಮ ಮನೇಲಿ ಒಬ್ಬ ಮಗಳಿದ್ದಾಳಂತೆ, ಆ ಮಗಳನ್ನು ಕೊಡ್ತೀರಾ ಸ್ವಾಮಿ ಅಂತ ಕೇಳ್ತಾನೆ. ಆಗ ಆಯ್ತವ. ಆಗ ಬ್ರಾಹ್ಮಣ ನೋಡ್ತಾನೆ, ಓ ನಮ್ಮ ಬ್ರಾಹ್ಮಣರ ಥರನೇ ಸುಂದರವಾಗಿದ್ದಾನೆ, ಒಳ್ಳೆ ಹುಡುಗ, ನೋಡೋದಕ್ಕೆ ಆ ತೇಜಸ್ಸು ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂತೇಳ್ಬಿಟ್ಟು ಆಯಿತು ಕೊಡ್ತೀನಿ ಅಂತೇಳ್ಬಿಟ್ಟು ಹೇಳ್ತಾನೆ. ಆಗ ಆ ಹುಡುಗಿನ ಮದುವೆ ಮಾಡಿಕೊಂಡು ಮನೆಗೆ ಕರ್ಕೊಬರಬೇಕು ಅಂತ ಅಂದ್ಕೊಂಡಿರ್ತಾನೆ. ಅಂದ್ಕೊಂಡಿದ್ದಾಗ ಮನೆಗೆ ಬರ್ತಾನೆ. ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಸುಣ್ಣ ಬಣ್ಣ ಬಳಿದು ರಂಗೋಲಿ ಹಾಕಿ ಸಾರಿಸಿ ಎಲ್ಲ ಕ್ಲೀನ್ ಮಾಡಿ ಬ್ರಾಹ್ಮಣರ ಮನೆ ಥರ ಶುದ್ಧಿ ಮಾಡ್ತಾನೆ. ಶುದ್ಧಿ ಮಾಡಿ ಅವ್ರ ಅಮ್ಮನಿಗೆ ಬ್ರಾಹ್ಮಣರ ಮನೇಲಿ ಕೂದಲನ್ನೆಲ್ಲ ಕಟ್ ಗುಂಡು ಮಾಡಿಸ್ಬಿಟ್ಟು ಕೆಂಪು ಸೀರೆಯನ್ನು ಉಡಿಸ್ತಾರೆ. ಅದೇ ಥರನೇ ಅವರಮ್ಮ ಕೇಳ್ತಾಳೆ, ಬೇಡಪ್ಪ ಈ ಥರ ಮಾಡೋದು ತಪ್ಪಲ್ವ ನಾವು ಅಂತ. ನಾನು ಹೇಗಾದರೂ ಪಡೆದು ಆ ಮದುವೆ ಮಾಡಿಕೊಳ್ಳೇಬೇಕು ಬ್ರಾಹ್ಮಣರ ಹುಡುಗಿನ ಅಂತೇಳ್ಬಿಟ್ಟು ಆ ಹುಡುಗ ನೀನೇನು ಮಾತಾಡಬೇಡ, ನೀನೇನು ಮ ನಮ್ಮ ಭಾಷೆಯಲ್ಲಿ ಏನು ಮಾತಾಡಬಾರ್ದು, ಏನು ಕೇಳಬಾರ್ದು ಅಂತೇಳ್ಬಿಟ್ಟು ಅವ್ರ ಅಮ್ಮನ ಗುಂಡು ಮಾಡಿಸ್ಬಿಟ್ಟು ಕೆಂಪು ಸೀರೆ ಉಡಿಸ್ಬಿಟ್ಟು ಗಂಡ ಸತ್ತೋಗಿದ್ದಾನೆ, ಬ್ರಾಹ್ಮಣರ ಥರನೇ ಅವ್ರ ಅಮ್ಮನ್ನ ದೂರ ಇಟ್ಟಿರ್ತಾನೆ, ಒಂದು ರೂಮಲ್ಲಿ ಇಟ್ಟಿರ್ತಾನೆ.
ಆಗ ಆ ಥರ ಇಟ್ಟಿದ್ದಾಗ ಆ ಹೆಂಡ್ತಿನ ಮದುವೆ ಮಾಡಿಕೊಂಡು ಬರ್ತಾನೆ. ಬಂದಾಗ ಹೆಂಡ್ತಿ ಅಡುಗೆ ಎಲ್ಲ ಮಾಡ್ತಾಳೆ, ಮಾಡಿ ಎಲ್ಲ ಬಡಿಸ್ತಾಳೆ, ಕುಟುಂಬ ಎಲ್ಲ ಚೆನ್ನಾಗಿರುತ್ತೆ. ಆಯಮ್ಮನಿಗೂ ಆಯಪ್ಪನಿಗೂ ಒಂದು ಮೂವರು ಮಕ್ಕಳಾಗ್ತಾರೆ. ಮಕ್ಕಳಾಗ್ಬಿಟ್ಟು ಮನೆಯೆಲ್ಲ ಬ್ರಾಹ್ಮಣರ ಥರನೇ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ದೇವ್ರ ಜ್ಞಾನ ಮಾಡ್ಕೊಂಡು ಇರ್ತಾರೆ. ಹಾಗಿದ್ದಾಗ ಒಂದು ದಿವಸ ದೋಸೆ ಮಾಡ್ತಾಳೆ. ದೋಸೆ ಮಾಡಿದಾಗ ಆಗ ಎತ್ಕೊಬರ್ತಾಳೆ ಸೊಸೆ ಹಾಕೋದಕ್ಕೆ. ಎತ್ಕೊ ಬಂದಾಗ ಆಯಮ್ಮ ಪಾಪ ಎಷ್ಟು ದಿನ ಅಂತ ಹಾಗೇ ಇರ್ತಾಳೆ. ಮಗ ನಾಯಿ ನ್ಯಾಲ್ಕೆ ಇದ್ದಂಗೆ ಐತೆ ಕಣೋ ದೋಸೆ ಅಂತ ಏಕವಚನದಲ್ಲಿ ಮಾತಾಡ್ಬಿಡ್ತಾಳೆ. ಆಗ ದೋಸೆ ಹಿಂಗೈತೆ ಅಂದಿದ್ದಕ್ಕೆ ತೆಳ್ಳಗೆ ಚೆನ್ನಾಗಿ ಹಾಕಿರ್ತಾಳೆ. ಈ ಥರ ಇದೇ ದೋಸೆ ನಾಯಿ ಥರ ನಾಲ್ಕೆ ಥರ ಐತೆ ಅಂದಿದ್ದಕ್ಕೆ ಕೇಳಿಸ್ಕೊಬಿಡ್ತಾಳೆ ಸೊಸೆ. ಅಡುಗೆ ಮನೇಲಿರ್ತಾಳೆ. ಇದೇನು ಇವ್ರು ಈ ಥರ ಮಾತಾಡ್ತಾರಲ್ಲ ಅಂತೇಳ್ಬಿಟ್ಟು ಏನೋ ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ, ಏನೋ ನನ್ನಿಂದ ಇಬ್ಬರು ಮಾತಾಡ್ಕೊತಾರೆ, ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಆವಾಗ ಮ ಆ ಅಡುಗೆ ಮನೇಲಿರ್ತಾಳೆ ಸೊಸೆ. ಬರ್ತಾ ಮಗ, ಬುದ್ಧಿ ಇಲ್ವಾ ನಿನಗೆ, ಏನು ಮಾತಾಡ್ತಾ ಇದೀಯ, ಸುಮ್ಮನೆ ಇರು, ನೀನು ಮಾತಾಡಬೇಡ ಅಂತೇಳಿಲ್ವಾ ಅಂತ ಹೇಳ್ತಾನೆ. ಆಗ ಹೆಂಡ್ತಿ ಕೇಳಿಸ್ಕೊಂಡು ಬರ್ತಾಳೆ. ಏನು ನೀನು ಮೋಸ ಮಾಡ್ತಾಯಿದೀಯಾ, ನೀನೇನೋ ನನಗೆ ಮೋಸ ಮಾಡ್ತಾಯಿದ್ದೀಯ, ಏನು ಹೇಳು ಏನು ಹೇಳು ನನಗೆ ಗೊತ್ತಾಗ್ತಾಯಿದೆ ಅಂತೇಳ್ಬಿಟ್ಟು ಹಠ ಮಾಡಿಬಿಡ್ತಾಳೆ. ಆಗ ಹಠ ಮಾಡಿದಾಗ, ನಾನು ನಿಮ್ಮ ಮನೇಲಿ ಕುರಿ ಮೇಯಕ್ಕೆ ಮೇಯಿಸ್ಕೊಂಡಿರ್ತಕ್ಕಂಥ ಕೆಲಸದ ಹುಡುಗ, ನಿನ್ನ ನೋಡಿ ನಾನು ಮದುವೆ ಮಾಡ್ಕೋಬೇಕು ಅಂತ ಆಸೆ ಆಯಿತು. ನಿಮ್ಮ ಥರನೇ ಬ್ರಾಹ್ಮಣರು ಹೇಗೆ ಎಲ್ಲ ಕಲಿತಾರೋ ಅದೇ ಥರನೇ ಹೋಗಿ ಪಕ್ಕದೂರಲ್ಲೆಲ್ಲ ಕಲ್ತ್ಕೊಂಡು ಬಂದೆ ನಾನು, ಮಹರ್ಷಿಗಳಿಂದ ಎಲ್ಲ ಪಡ್ಕೊಂಬಂದೆ, ಅದನ್ನು ನಿನ್ನನ್ನು ಮದುವೆ ಮಾಡಿಕೊಂಡು ನಾನು ಬಂದಿದ್ದೀನಿ ಅಂತ ಹೇಳಿಬಿಡ್ತಾನೆ ಗಂಡ. ಆಗ ಗಂಡ ಹೇಳ್ದಾಗ ಆ ಯಮ್ಮನಿಗೆ ತುಂಬ ಬೇಜಾರಾಗ್ಬಿಡುತ್ತೆ ಪಾಪ. ಆವಾಗ ಬೇಜಾರಾದಾಗ ಗಂಡ ಮನೇಲಿ ಇರೋದಿಲ್ಲ. ಆವಾಗ ತವ್ರ ಮನೆಗೆ ಹೋಗ್ತಾಳೆ. ತವ್ರ ಮನೆಗೆ ಹೋಗ್ಬಿಟ್ಟು ಒಳಗಡೆ ಹೋಗೋದಿಲ್ಲ, ಆಚೆ ನಿಂತ್ಕೊಂಡು ಅವರಪ್ಪನ ಹತ್ರ, ಅವರಪ್ಪ ಬರ್ತಾನೆ, ಅವರಪ್ಪನ ಕೇಳ್ತಾಳೆ, ಅಪ್ಪ ನಾಯಿ ಮುಟ್ಟಿದ ಮಡ್ಕೆನ ಏನಪ್ಪ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಕೇಳಿದ್ದಕ್ಕೆ ಸುಟ್ಟಾಕ್ತೀನಮ್ಮ ಅಂತ ಹೇಳ್ತಾನೆ. ಸುಟ್ಟಾಕ್ತೀರಿ ನಾವು ಅಂತ ಹೇಳ್ತಾನೆ. ಆಗ ಆ ಥರ ಹೇಳಿದ್ದಕ್ಕೆ ಆವಾಗ ಆ ಯಮ್ಮನು ಅಲ್ಲಿಂದ ಬಂದುಬಿಡ್ತಾಳೆ. ಬಂದುಬಿಟ್ಟು ಮನೇಲಿ ರಾತ್ರಿ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿದ್ದಾಗ ಬೆಂಕಿ ಹಚ್ಬಿಡ್ತಾಳೆ ಮನೆಗೆಲ್ಲ. ಬೆಂಕಿ ಹಚ್ಬಿಟ್ಟು ಆಯಮ್ಮನು ಸತ್ತೋಗ್ತಾಳೆ. ಆಗ ಆಯಮ್ಮನ ಬೆಂಕಿಯಲ್ಲಿ ಉರಿತಾ ಇದ್ದಾಗ ಆಯಪ್ಪನಿಗೆ ಶಾಪ ಕೊಟ್ಬಿಡ್ತಾಳೆ, ನೀನು ಕಂಬವಾಗಿದ್ದೋಗು, ನಿನ್ನ ಮಕ್ಕಳು ಕೋಣ ಮೇಕೆ ಹಸು ಮೇಕೆ ಕುರಿ ಎಲ್ಲ ಆಗಲಿ, ನನಗೆ ಬಲಿ ಕೊಡಲಿ, ನಾನು ಮಾರಮ್ಮ ಆಗ್ತೀನಿ ಅಂತೇಳ್ಬಿಟ್ಟು ಮಾರಮ್ಮ ಅಂತೇಳ್ಬಿಟ್ಟು ಆ ಯಮ್ಮನು ಆಗ ಕುರಿ ಮೇಕೆಗಳಾಗಲಿ ನಿನ್ನ ಮಕ್ಕಳೆಲ್ಲ, ನೀನು ಒಂದು ಕಂಬವಾಗಿದ್ದುಬಿಡು ಅಂತೇಳ್ಬಿಟ್ಟು ಆ ಯಮ್ಮನು ಶಾಪ ಕೊಟ್ಬಿಡ್ತಾಳೆ. ಆಗ ಶಾಪ ಕೊಟ್ಬಿಟ್ಟಾಗ ಆ ಬ್ರಾಹ್ಮಣ ಹತ್ಕೊಂಡು ಕಣ್ಣೀರು ಹಾಕ್ಕೊಂಡು ಆ ಯಮ್ಮನಿಗೆ ಒಂದು ಗುಡಿ ಕಟ್ಟಿಸ್ತಾನೆ. ಆಗ ಮಾರಮ್ಮ ಅಂತೇಳ್ಬಿಟ್ಟು ಆ ಯಮ್ಮನ ಗುಡಿ ಕಟ್ಟಿಸ್ಬಿಟ್ಟು ಆ ಯಮ್ಮನಿಗೆ ಪೂಜೆಗಳು ಎಲ್ಲವನ್ನು ಆಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗಿಂದ ಆ ಯಮ್ಮನಿಗೆ ಅವ್ರ ಮಕ್ಕಳು ಕುರಿ ಮೇಕೆ ಆಗಿ ಬಲಿ ಕೊಟ್ಟರೆ ನಾನು ನಗುನಗ್ತಾ ಖುಷಿಯಾಗಿರ್ತೀನಿ, ನನಗೆ ನೀನು ಮಾಡಿರೋ ಮೋಸಕ್ಕೆ ನಿನ್ನ ಮಗಳಿಗೆ ಶಾ ನಿನ್ನ ಮಕ್ಳಿಗೆ ಶಾಪ ಕೊಡ್ತೀನಿ ಅಂತೇಳ್ಬಿಟ್ಟು ಅವ್ರ ಮಕ್ಕಳನ್ನ ಕುರಿ ಮೇಕೆಗಳ ಥರ ಮಾಡಿ ಆ ಯಮ್ಮನಿಗೆ ಬಲಿ ಕೊಡ್ತಾರೆ ಕೋಣ ಎಲ್ಲ. ಆಗ ಆ ಯಮ್ಮನಿಗೆ ತುಂಬ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friend.